So ನಾನು ಆವಾಗಲೇ ತೋರಿಸಿದೆ ನಿಮಗೆ, ಒಂದು ದೊಡ್ಡ ಮರ ಕಾಣಿಸುತ್ತೆ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದು. ಅಲ್ಲಿಂದ ರೈಟ್ ಹೋಗಿ ಜರಿ ನೋಡ್ಕೊಂಡು ಟೈಮ್ ಪಾಸ್ ಮಾಡಿ ಮತ್ತೆ ವಾಪಸ್ಸು ಬಂದು ಇವಾಗ ಕಂಟಿನ್ಯೂ ಮಾಡ್ತಿದ್ದೀವಿ ಸೇಮ್ ರೂಟ್ ಫಾರೆಸ್ಟ್ ಆಫೀಸ್ಗೆ.
ಚಂದಗಿರಿ ಇದೆ, ವೆಲಗಿರಿ ಇದೆ, ಆದಿಯೋಗಿ ಹತ್ರ ಇದೆ, ಆ ಟೈಮ್ ಅಲ್ಲಿ ಬೆಟ್ಟ.
ಒನ್ ಡೇ ಹತ್ತು ಬರ್ತಾರೆ ಅಂದರೆ ಅವ್ರು ಎಷ್ಟೇ ಮಾಡಿರಲ್ಲ ಜಾಸ್ತಿ, ಅದೇ ಎನರ್ಜಿಲಿ ಹತ್ತಿ ಬರೋದಂದರೆ ಅಪ್ಪ.
ಎಷ್ಟಿದೆ ಹತ್ರ ಭಟ್ರ ಮನೆ? ಇನ್ನೊಂದು 2.5 ಕಿಲೋಮೀಟರ್. ಅಲ್ಲಿಂದ 2.5 ಅಂತಾನೆ ಇದಾರಲ್ಲ ಎಲ್ಲ ಕಡೆ. ಇನ್ನು 2.5.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ.
ನೀವು ಹಂಗೆ ಮುಂದೆ ಬಂದರೆ ಇಲ್ಲಿ ಎರಡು ರೂಟ್ ಸಿಗುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಲೆಫ್ಟ್ ಸೈಡ್ ಒಂದಿದೆ, ಇದು ತುಂಬ ಸ್ಟೀಪ್ ಇದೆ, ಹತ್ತ ಕಷ್ಟ ಆಗುತ್ತೆ. ಇದು ಈಸಿ ಇದೆ, ಆದರೆ ಡಿಸ್ಟೆನ್ಸ್ ದೂರ. ಸೊ ನೀವು ನಿಮ್ಮ ಇದ್ರ ಮೇಲೆ ನೀವು ಡಿಸೈಡ್ ಮಾಡಬೇಕು ಹೆಂಗೆ ಹೋಗ್ತೀರಾ ಅಂತ. ಬಟ್ ಇದು ಡಿಸ್ಟೆನ್ಸ್ ಕಮ್ಮಿ, ಇದು ಡಿಸ್ಟೆನ್ಸ್ ಜಾಸ್ತಿ ಇದೆ, ಬಟ್ ಈಸಿ ಇದೆ, ಇದು ಕಷ್ಟ ಇದೆ. ಇದು ನೆನ್ಪಿಟ್ಕೊಳ್ಳಿ.
ಎಷ್ಟೆಲ್ಲ ಚೆನ್ನಾಗಿ ಮಾಡ್ಕೊಂಡ್ರು.
ಸೊ ನಮ್ಮ ಜೊತೆ ಇವಾಗ ಇಲ್ಲಿ trekking ಬಂದಿರೋ ಇನ್ನೂ ಕೆಲವು ಫ್ರೆಂಡ್ಸ್ ಸಿಕ್ಕಿದ್ದಾರೆ, ನೋಡ್ತಿದ್ದೀರಾ. ಇವೆಲ್ಲರೂ ಶಿವಮೊಗ್ಗದಲ್ಲಿ ಸ್ಟಡಿ ಮಾಡ್ತಿದ್ದಾರೆ. ಸೊ ಅವರೇ ಕೇಳಿದ್ರು ಯಾವುದು ನಿಮ್ಮದು ಚಾನಲ್ಲು ಅಂತ ಹೇಳಿದ್ರು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತಿದ್ದಾರೆ. ಸೊ ಇವರಿಂದ ಇನ್ನೂ ಒಂದು 8 ಸಬ್ಸ್ಕ್ರೈಬರ್ಸು ಜಾಸ್ತಿ ಆದರು.
ಅಬ್ಬಬ್ಬಬ್ಬ,
ಸೊ ಇವರಿಗೆಲ್ಲ thanks ಹೇಳ್ತಾ, ಹ್ಯಾಪಿ ಜರ್ನಿ ಅಂತ ಹೇಳ್ತಾ,
ನಾವಿನ್ನ ಸಾಧ್ಯವಾದಷ್ಟು ನಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡ್ತೀವಿ, ಸಬ್ಸ್ಕ್ರೈಬ್ ಮಾಡ್ತೀವಿ, ಎಲ್ಲ ಗ್ರೂಪಿಗೆ ಶೇರ್ ಮಾಡ್ತೀವಿ.
Okay, thank you. ನೋಡಿ, ಆ ಫ್ರೆಂಡ್ಸ್ ಹೋದರು, ಹಂಗೆ ಮುಂದೆ ಬರ್ತಿದ್ದವ್ರು ಇನ್ನೂ ಒಂದು 4-5 ಜನ ಫ್ರೆಂಡ್ಸ್ ಕನೆಕ್ಟ್ ಆಗಿದ್ದಾರೆ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂದ ತಕ್ಷಣ ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ.
ಯೋಯೋ, ನಾವು ಸಬ್ಸ್ಕ್ರೈಬ್ ಮಾಡ್ತೀವಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ನೀವು
ಸೊ ಇವ್ರಿಗೂ ಹ್ಯಾಪಿ ಜರ್ನಿ ಹೇಳ್ತಾ ಎಲ್ಲರ ಜೊತೆಲಿ ಹೋಗ್ತೀವಿ, ಕಂಟಿನ್ಯೂ ಮಾಡ್ತೀವಿ Trekking.
Happy journey.
ಇನ್ನೂ ಭಟ್ರ ಮನೆ ಸಿಕ್ಕಿಲ್ಲ. ಕೇಳಿದವರೆಲ್ಲ 1 ಕಿಲೋಮೀಟ್ರ್ ಇದೆ, 700 ಮೀಟ್ರ್ ಇದೆ ಅಂತಾರೆ. ಬಟ್ ಫೈನಲಿ ದೊಡ್ಡ ದೊಡ್ಡ ಮರಗಳ ಮಧ್ಯದಲ್ಲಿದ್ದವರು ಆಚೆ ಬಂದಿದ್ದೀವಿ, ಬಿಸಿಲಿಗೆ ಬಂದಿದ್ದೀವಿ, ಸೂರ್ಯ ಕಾಣಿಸೋವರೆಗೂ ಬಂದಿದ್ದೀವಿ. ಪುಷ್ಪಗಿರಿ ವನ್ಯಧಾಮ ಗಿರಿಗದ್ದೆಗೆ ಬರುತ್ತಿದ್ದು.
ಇಲ್ಲಿ ಸಿಗ್ತಾ ಇದೆ.
ನೆಕ್ಸ್ಟು ಹಿಂಗೆ ಮುಂದೆ ಹೋದರೆ ಫಾರೆಸ್ಟ್ ಆಫೀಸ್ ಸಿಗುತ್ತೆ. ಇನ್ನೂ ನಾವು ಫಾರೆಸ್ಟ್ ಆಫೀಸ್ಗೆ ತಲುಪಿಲ್ಲ. ಬಂದ್ವಿ ಗುರು ಭಟ್ರ ಮನೆಗೆ. ನೋಡ್ಬೋದು ನೀವು, ಇಲ್ಲಿ ಎಲ್ಲ ಟೆಂಟ್ ಹಾಕಿದ್ದಾರೆ.
ನನಗಂತೂ ಹೆವಿ ಸುಸ್ತಾಗ್ತಿದೆ ಆ ಬಿಸಿಲಿಗೆ ಅಷ್ಟು ದೂರ ನಡೆದು. ಇಲ್ಲಿ ಬೇರೆ ಭಟ್ರ ಮನೇಲಿ ಊಟ ಖಾಲಿಯಾಗಿದೆ ಅಂತವ್ರೆ. ಅದಕ್ಕೆ ಭಟ್ರ ಮನೇಲಿ ರಾತ್ರಿಗೆ ಊಟ ಆರ್ಡರ್ ಮಾಡಿ ಫಾರೆಸ್ಟ್ ಆಫೀಸ್ ಹತ್ರ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಭಟ್ರ ಮನೆಯಿಂದ ಫಾರೆಸ್ಟ್ ಆಫೀಸ್ಗೆ 200ರಿಂದ 300 ಮೀಟ್ರ್ ಇದೆ. ಫಾರೆಸ್ಟ್ ಆಫೀಸ್ಗೆ ಬಂದು ಅಲ್ಲಿ ಟೆಂಟ್ ತಗೊಂಡ್ವಿ. ಒಬ್ರಿಗೆ 200 ರೂಪಾಯಿ ಟೆಂಟ್ಗೆ, ಇಬ್ರಿಗೆ ಒಂದು ಟೆಂಟು. ಸೊ ಒಂದು ಟೆಂಟ್ಗೆ 400 ರೂಪಾಯಿ ಆಗುತ್ತೆ. ನೀವು ನೋಡ್ತಿದ್ದೀರಾ, ಟೆಂಟ್ನ ರೆಡಿ ಮಾಡಿಕೊಡ್ತವ್ರೆ.
ನಿಮಗೆ ಕೇಳಿಸ್ತಿರ್ಬೋದು ಆ ಶಬ್ದ, ಕಾಡು ಮಧ್ಯದಲ್ಲಿ ಎಷ್ಟು ಚೆನ್ನಾಗಿದೆ, ಎಷ್ಟು ಇಂಪಾಗಿದೆ ಆ ಶಬ್ದ. ಇವತ್ತು ರಾತ್ರಿ ಪೂರ್ತಿ ಹೀಗೆ ವಾತಾವರಣ ತಂಪಾಗಿ, ಶಬ್ದ ಇಂಪಾಗಿ ಇರುತ್ತೆ. ಇವತ್ತು ಬೆಳಗ್ಗೆ 9 ಗಂಟೆಗೆ ತಿಂಡಿ ತಿಂದಿದ್ದು, ತುಂಬಾ ಹೊಟ್ಟೆ ಹಸಿತಿತ್ತು.
ಫೋಟೋ ತೆಗಿತಾ ಇದೆಯಾ?
ರಾತ್ರಿವರೆಗೂ ಕಾಯಕ್ಕಾಗಲ್ಲ ಅಂತ ನಾನು ಮನೆಯಿಂದ ಚಪಾತಿ ತಂದಿದ್ದೆ, ಅದನ್ನ ಟೆಂಟಲ್ಲೇ ತಿಂದ್ವಿ.
ಬಿಡು, ಏನಂತೆ ಮತ್ತೆ ಅಡ್ಜಸ್ಟ್ ಮಾಡ್ಕೊಂಡು ಸ್ಕ್ರೀನ್ಶಾಟ್ ತಗೋ.
ಚಪಾತಿ ತಿಂದು ಒಂದು 1-1.5 ಗಂಟೆ ರೆಸ್ಟ್ ಮಾಡಿದ್ವಿ.
ಫಾರೆಸ್ಟ್ ಆಫೀಸಿಂದ ಇವಾಗ ಎಷ್ಟು ಟೈಮು? 8 ಗಂಟೆ ಆಗಿದೆ. ಭಟ್ರ ಮನೆಗೆ ಒಂದು 200 ಮೀಟ್ರ್ ಇದೆ. ಊಟಕ್ಕಂತ ಹೋಗ್ತಿದ್ದೀವಿ.
ಮಲ್ಕೊಂಡೆ ಫಸ್ಟ್ ಮಾಡ್ತಿದ್ರೆ ನಿದ್ದೆ ಬಂದಿಲ್ಲ ನಿಮಗೆ. ನಂಗೆ ಮಾತಾಡ್ತಿದ್ದ ಗ್ಯಾಪ್ ಅಲ್ಲಿ ನಂಗೆ ನಿದ್ದೆ ಬಂದ್ಬಿಟ್ಟು.
ಇವನ್ ಮಲ್ಕೊಂಡವನೆ. ಆಮೇಲೆ ನನಗೆ ನಾನು ಅನ್ಕಲ್ಲ, ಇವನ್ ಯಾಕೆ ಏನು ಅಂತಲ್ಲ ಅಂತ ಅಂತೀನಿ. ಆಮೇಲೆ ಮಲ್ಕೊಂಡವನು.
ಆದ್ರೆ ನಾವು ಕೇಳೋಣ ಅನ್ಕೊಂಡ್ವಿ, ಗಾಡಿ ಸಪೋರ್ಟ್ ಮಾಡ್ಬೇಕಲ್ಲ.
ಸೈಲೆನ್ಸ್ ಕಟ್ ಮಾಡ್ತಾನೆ.
ಶಹಜಾದ್, ಊಟಕ್ಕೆ ಎಷ್ಟು? 150 ಅಲ್ಲ?
150
ಊಟಕ್ಕೂ 150, ತಿಂಡಿಗೂ 150,
ಪರ್ ಪ್ಲೇಟ್.
ಪರ್ ಪ್ಲೇಟ್ 150. ಇವಾಗ ಊಟ ಮಾಡ್ಕೊಂಬಂದು ನಾಳೆ ಬೆಳಗ್ಗೆ ಮತ್ತೆ 6, 6:30ಗೆ ತಿಂಡಿಗೆ ಆರ್ಡ್ರ್ ಕೊಟ್ಟಿದ್ದೀವಿ ಭಟ್ರ ಮನೆಯಲ್ಲಿ. ಅದು 150 ರೂಪಾಯಿ ಪರ್ ಪ್ಲೇಟ್. ಸೊ ತಿಂಡಿ ತಿನ್ಕೊಂಡು ನಾಳೆ ಬೆಳಗ್ಗೆ ಇಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ನೀವು ನೋಡ್ತಿದ್ದೀರಾ ಲೈಟಿಂಗ್ಸು, ಭಟ್ರ ಮನೆ ಅದು. ನಾವು ಅಲ್ಲಿಗೆ ಹೋಗ್ತಿದ್ದೀವಿ ಇವಾಗ. ಒಳ್ಳೆ ಎಕ್ಸ್ಪೀರಿಯೆನ್ಸು ರಾತ್ರಿ ಹೊತ್ತು ಕಾಡಲ್ಲಿ. ಹಾಂ, ಹೆಂಗೆ ತರಬೇಕು?
ಬಿಸಿ ಬಿಸಿ ಊಟ, ಅನ್ನ ಸಾರು, ಉಪ್ಪಿನಕಾಯಿ, ಮಜ್ಜಿಗೆ ಇರುತ್ತೆ. ತುಂಬ ಚೆನ್ನಾಗಿತ್ತು. ಒಳ್ಳೆ ಊಟ ಮಾಡಿ ಫಾರೆಸ್ಟ್ ಆಫೀಸ್ಗೆ ಹೋಗಿ ಟೆಂಟಲ್ಲಿ ಮಲ್ಕೊಂಡ್ವಿ. ತುಂಬ ಸುಸ್ತಾಗಿದ್ರಿಂದ ಒಳ್ಳೆ ನಿದ್ದೆ ಬಂತು.
ಕಾಡಲ್ಲಿ ಕ್ಯಾಂಪ್ ಮಾಡ್ತಿರೋದಿದೆ ಮೊದಲನೇ ಎಕ್ಸ್ಪೀರಿಯನ್ಸ್, ಹೇಗಿರುತ್ತೆ ಅಂತ ಗೊತ್ತಿಲ್ಲ. Okay, good night.
ನಾವಾಡುವ ನುಡಿಯೇ Kannada ನುಡಿ, ನಾವಿರುವ ತಾಣವೇ ಗಂಧದ ಗುಡಿ.
ಏಯ್! ಸಖತ್ತಾಗೈತೆ.